ಹಲೋ ಗೈಸ್, ಎಲ್ರಿಗೂ ನಮಸ್ತೆ. Welcome back to our YouTube channel. So ಇವತ್ತು ನಾವು ಅಮಾವಾಸ್ಯೆ ಪ್ರಯುಕ್ತ ನಾವು ನಮ್ಮ ಮನೆ ದೇವರಾದಂಥ ಗಡ್ಡಿ ಗದ್ಯಮ್ಮ ದೇವಸ್ಥಾನಕ್ಕೆ ಹೊಂಟೀವಿ. ನಾವು ಗುಂಡುಸಾಗರದಿಂದ ಒಂದು ನಾಲ್ಕೈದು ಜನ ಪಾದಯಾತ್ರೆ ಮಾಡಾಕತ್ತೀವಿ. ಗುಂಡಸಾಗರ ಟು ಅಮ್ಮನ ದರ್ಶನ ಮಾಡಕ್ಕಂತ, ಅದಕ್ಕೆ ದೇವ್ರ ಗಡ್ಡಿ ಅಂತಾರೆ. ಸೊ ಅಲ್ಲಿ ನಾವು ಪಾದಯಾತ್ರೆ ಮಾಡಾಕತ್ತೀವಿ. ಅಲ್ಲಿಗೆ ಸುಮಾರು ಒಂದು 33 ಕಿಲೋಮೀಟ್ರ್ ಆಗುತ್ತೆ. ಅವ್ರು ನೋಡ್ರಿ, ಚಪ್ಪಲಿ ಇಲ್ದೇನೆ ಅಲ್ಲಿವರೆಗೂ ನಡ್ಕೋತಾ ಬರಕತ್ತಾರ. ಸೊ ನನ್ಗೆ ಚಪ್ಪಲಿ ಹಾಕೊಳ್ಳಾರ್ದ ನನಗೆ ನಡೆಯೋಕ್ಕಾಗಲ್ಲ ಅಂತೇಳಿ ನಾನು ಚಪ್ಪಲಿ ಹಾಕ್ಕೊಂಡು ಹೊಂಟೀನಿ. ಸೊ ನೆಕ್ಸ್ಟ್ ಟೈಮ್ ನಾವು ಕೂಡ ಚಪ್ಪಲಿ ಹಾಕೊಳ್ಳಾರ್ದನ ಹೋಗ್ಬೇಕಂತ ಅಂದ್ಕೊಂಡಿನಿ. ನಾನು ಒಬ್ಬಾಕಿನ ದರ್ಶನ ಮಾಡೋಂಗಿಲ್ಲ, ನನ್ನ ಜೊತೆ ನೀವು ಕೂಡ ದರ್ಶನ ಮಾಡಿರಂತ, ಅಮ್ಮನವ್ರನ್ನ ಆಶೀರ್ವಾದ ನೀವು ಪಡ್ಕೊಳ್ಳಿರಂತ. ನಾನು ನಡ್ಕೊಂಡು ಹೋಗ್ಬೇಕು ನಡ್ಕೊಂಡು ಹೋಗ್ಬೇಕು ಅಂತೇಳಿ ಅಂದ್ಕೊಂಡು ಅಂದ್ಕೊಂಡು ಹಂಗೆ ಬಿಟ್ಬಿಟ್ಟಿದ್ದೆ, ಹೋಗೋಕ್ಕಾಗಿದ್ದಿಲ್ಲ ಒಂದು 2-3 ತಿಂಗಳಿಂದ. ಸೊ ಅದು ಈ ಕಾಲ ಇವತ್ತು ಕೂಡಿ ಬಂದೈತಿ ನಡ್ಕೊಂಡು ಹೋಗೋದು. ಜಾತ್ರೆಗಂತೂ ವರ್ಷ ನಡ್ಕೊಂಡು ಹೋಗ್ತೀವಿ. ಇನ್ನೇನು ಜಾತ್ರೆನೂ ಇನ್ನೊಂದು 2 ತಿಂಗಳು ಸಮೀಪ ಬಂದೇ ಬಿಡುತ್ತೆ ಜಾತ್ರೆನೂ ಕೂಡ. 2 ತಿಂಗಳೂ ಇಲ್ಲ ಆ್ಯಕ್ಚುಲಿ, ಇನ್ನೂ ಒಂದು 1.5 ತಿಂಗಳು ಆಗ್ಬೋದು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ಜಾತ್ರೆಗೆ ಒಂದು ಸಾರಿ ಆಗುತ್ತಾ, ಮತ್ತು ಹೋದ ವರ್ಷನೂ ಒಂದು ಸಾರಿ ಆಗುತ್ತಾ, ಆ್ಯಂಡ್ ಈ ಅಮಾವಾಸ್ಯೆ ಹೋದರೂ ಒಂದು 3 ಸಾರಿ ಆಗುತ್ತೆ ಅಂಥೇಳಿ ಹೋಗ್ಬೇಕು ಅಂತ ಅಂದ್ಕೊಂಡು ಹಂಗೆ ಬಿಟ್ಬಿಟ್ಟಿದ್ದೆ. ಸೊ ಇವತ್ತು ಹೊಂಟೀನಿ. ಬರ್ರಿ ಅಮ್ಮನವ್ರ ದರ್ಶನ ಹಿಂಗೂ ಇನ್ನೂ ಪಾದಯಾತ್ರೆ ಮಾಡ್ಕೊತಾನ ಹೋಗುಂಬ್ರಂತ. ಇವ ನೋಡ್ರಿ ನಮ್ಮ ತಮ್ಮ, ಇವಂಗಂದ್ರು ಮಿಕ್ಕಿ ಬಿಟ್ಟೈತ್ರಿ ನಡ್ಕೊಂತ ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರೊಳಗೆ. ಪಾಪ ಸಿಕ್ಕಾಪಟ್ಟೆ ಹಸುವಾಗ್ಬಿಟ್ಟಿತ್ತೆ. ಬೆಳಗ್ಗೆ ನಾವು 6 ಗಂಟೆಯಿಂದ ಒಂದು 12 ಗಂಟೆಗೆ ರೀಚ್ ಆದ್ವಿ. ಅವ್ನು ಬೆಳಗ್ಗೆ ಅವ್ನು 4 ಗಂಟೆಗೆ ನನ್ನ ಜೊತೆಗೇನೆ ಇದ್ದಾನ. ಮಿಕ್ಕಿ ಬಿಟ್ಟಿದ್ರೆ ಅವ್ನು ಅಲ್ಲಿಗೆ ಬರೋಷ್ಟ್ರೊಳಗೆ ಇನ್ನೂ ಅರ್ಧ ದಾರಿಗೆ ಬರೋಷ್ಟ್ರೊಳಗೆ ಭಾಳ ಹಸುವಾಗ್ಬಿಟ್ಟಿತ್ತು. ಹಂಗೆ ಏನಾರು ತಿನ್ಕೊತ ತಿನ್ಕೊತ ಬರಾಕತ್ತಿದ್ದ, ಪಾಪ ಮಿಕ್ಕಿ ಬಿಟ್ಟಿತ್ತು ಅವಂಗೆ. ಸೊ ಇವ್ರ ಜೊತೆ ನಾನು ರಮ್ಗರ್ಕೊಂತ ಬಂದ್ವಿ. ಅಂತೂ ಇಂತೂ ಅಮ್ಮನವ್ರನ್ನ ದರ್ಶನ ಮಾಡ್ಕೊಳಕ್ಕೆ ರೀಚ್ ಆಗಕತ್ತೀವಿ. ಇನ್ನೇನು ಬಂದ್ವಿ, ಆ ದೇವಸ್ಥಾನಕ್ಕಂತೂ ಬರಾಕತ್ತೀವಿ, ಆ ಊರಿಗಂತೂ ಕಾಲಿಟ್ಟಿವಿ. ಬರ್ರಿ. ಅದ್ರಾಗ ಬೇರೆ ಇವತ್ತು ರವಿವಾರ ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟೆ ಗದ್ದಿತ್ತು. ಇಲ್ಲಿ ಬರುವಂಥ ಭಕ್ತಾದಿಗಳು ಸಿಕ್ಕಾಪಟ್ಟೆ ಜನ ಜನಸಾಗರದಿಂದ ಹರಿಯಾಕತ್ತಿದ್ರು. ಸೊ ಜಾತ್ರೆ ಆದಂಗೆ ಆಗಿತ್ತು. ಯಾಕಂದ್ರೆ ಪ್ರತಿ ಅಮಾವಾಸ್ಯೆನೂ ಹಂಗೆ ಇರ್ತೈತಿ. ಯಾಕಂತಂದ್ರೆ ಇವತ್ತು ರವಿವಾರ ಅಮಾವಾಸ್ಯೆ ಇರೋದ್ರಿಂದ ಇನ್ನೂ ಸಿಕ್ಕಾಪಟ್ಟೆ ಗದ್ದಲ ಆಗ್ಬಿಟ್ಟಿತ್ತು. ಗುಡಿ ಮಾತ್ರ ಚಿಕ್ಕದು, ಬಟ್ ಅಮ್ಮನವ್ರ ಮಹಿಮೆ ಅಂತೂ ಭಾಳ ದೊಡ್ಡದೈತಿ. ಬೇಡ್ಕೊಂಡಿದ್ದು ಶತಸಿದ್ಧ ಅಂತ ಹೇಳ್ತಾರೆ. ಸೊ ನಮಗೂ ಕೂಡ ಅದು ಅನುಭವ ಆಗಿದೆ, ನಮಗೂ ಕೂಡ ನೆರವೇರಿದೆ, ನಾವು ಅಂದ್ಕೊಂಡಿದ್ದು ಕೂಡ ನೆರವೇರೈತಿ. ಸೊ ಎಲ್ಲಿ ಎಲ್ಲಿಯವರು ಕೂಡ ಅಮ್ಮನವ್ರ ದರ್ಶನ ತೊಗೊಳಕ್ಕಂತ ಬರ್ತಿರ್ತಾರೆ. ಸೊ ಇತ್ತೀಚೆಗಂತೂ ಮತ್ತು ಸಿಕ್ಕಾಪಟ್ಟೆ ಅಂದ್ರೆ ಅಮ್ಮನವ್ರಿಗೆ ಭಾಳ ಭಕ್ತರಾಗ್ಬಿಟ್ಟಾರ. ಸೊ ನೀವು ನೋಡ್ತಿರ್ಬೋದು, ಅಷ್ಟೇ ಇರೋದು ದೇವಸ್ಥಾನ. ಇನ್ನು ಹೊರಗಡೆ ಮುಂದ್ಗಡೆ ಆಯ್ತು ಹಿಂದ್ಗಡೆ ಆಯ್ತು ಯಾವ ಏನು ಪ್ಲೇಸನ್ನು ಕೂಡ ಇಲ್ಲ. ಅಷ್ಟೇ ಜಾಗದೊಳಗೆ ಅಷ್ಟು ದೊಡ್ಡ ಮಹಿಮೆಯನ್ನು ಮಾಡ್ಯಾರ. ಸೊ ಇಲ್ಲಿ ದೇವ್ರ ಗಡ್ಡಿ ಅಂತ ಹೇಳ್ತಾರೆ. ನೀವು ನೋಡ್ತಿರ್ಬೋದು, ನಿಲ್ಲಕ್ಕೂ ಜಾಗ ಇಲ್ಲ.
ಸಿಕ್ಕಾಪಟ್ಟೆ ಗದ್ದಲ, ಕುಂದ್ರೋಕ್ಕೂ ಇಲ್ಲ ನಿಲ್ಲಕ್ಕೂ ಇಲ್ಲ ಜಾಗ. ನಮ್ಮ ಗುಣಸಾಗರ್ ಜನ ಅಂತೂ ಅಮ್ಮನವ್ರಿಗೆ ಸಿಕ್ಕಾಪಟ್ಟೆ ನಡ್ಕೊತಾರೆ. ಅವ್ರಿಗೂ ಕೂಡ ಎಷ್ಟೇ ಕಷ್ಟ ಇದ್ದರೂ ಅದನ್ನು ನೆರವೇರ್ತೈತಿ ಅಂತ ಅವರು ಕೂಡ ಎಷ್ಟೋ ಜನದ ಬಾಯಿಂದನೂ ಕೇಳಿದ್ದೀನಿ. ಅದು ನಮಗೂ ಕೂಡ ಅನುಭವ ಆಗಿದೆ, ಆಲ್ರೆಡಿ ಹೇಳಿದ್ದೀನಿ. ಆ್ಯಂಡ್ ನೀವು ಕೂಡ ಒಂದು ಸಾರಿ ಇಲ್ಲಿ ಬಂದು ಭೇಟಿ ಆಗಿರಿ ಅಮ್ಮನವ್ರಿಗೆ. ಆ್ಯಂಡ್ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಬರ್ರಿ, ಅಮ್ಮನವ್ರ ದರ್ಶನ ನೀವು ಮಾಡೇ ಬಿಡುರಂತ. ಸೊ ಇಲ್ಲಿ ಏನು ಇಂಪ್ರೂವ್ಮೆಂಟ್ ಇಲ್ಲ ಈಗ ಸದ್ಯಕ್ಕೆ ಸದ್ಯಕ್ಕೆ ಇವಾಗ ಇವಾಗ ಇಂಪ್ರೂವ್ಮೆಂಟ್ ಮಾಡಾಕತ್ತಾರ. ಸೊ ನೀವು ಅದು ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇರೋದಂದ್ರೆ ಅದೊಂದು ಚಿಕ್ಕ ಗುಡಿ ಅಷ್ಟೇ ಇತ್ತು. ಆಮೇಲೆ ಇದನ್ನೆಲ್ಲ ಸುತ್ತಾರ್ಕನ ಜನ ಭಾಳ ಬರೋದ್ರಿಂದ ಇದನ್ನ ಸ್ವಲ್ಪ ದರ್ಶನ ತೊಗೊಳಕ್ಕೆ ಅಂಥೇಳಿನ ಈ ಥರ ಮಾಡ್ಕೊಂಡಾರ. ಮೊದಲು ಮೊದಲಿಗೆ ಈ ಥರ ಇರ್ತಿರ್ಲಿಲ್ಲ, ಸೀದಾ ಡೈರೆಕ್ಟಾಗಿ ಬರ್ತಿದ್ರು, ಅಮ್ಮನವ್ರ ದರ್ಶನ ತೊಗೊಂಡು ಹೋಗ್ತಿದ್ರು, ಹೋಗ್ಬಿಡ್ತಿದ್ರು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಆಗ್ತಿರೋದ್ರಿಂದ ಮತ್ತು ಈ ರೀತಿಯನ್ನು ಮಾಡ್ಕೊಳಕತ್ತಾರ. ಸೊ ಅಂತೂ ಇನ್ನೇನು ಸ್ವಲ್ಪ ರೀಚ್ ಆಗಕತ್ತೀವಿ ಅಮ್ಮನದು ದರ್ಶನ ಪಡ್ಯಾಕ. ಯಾಕಂತಂದ್ರೆ ಸುತ್ತ ಹಾಕಿ ಸುತ್ತ ಹಾಕಿ ಸೊ ನಾವು ಕೂಡ ಒಂದು ಸ್ವಲ್ಪ ಸುಮಾರು ಒಂದು 11:30ಗೆ ಹಿಂಗೆ ರೀಚ್ ಆಗೀವಿ ಅನ್ಸುತ್ತೆ. 11:30ಕ್ಕಿಂತ 11:45ಕ್ಕೆ ಹಿಂಗೆ ರೀಚ್ ಆಗಿವಿ ಅನ್ಸುತ್ತೆ. ಸೊ ಅಷ್ಟರೊಳಗೆ ಸಿಕ್ಕಾಪಟ್ಟೆ ಗದ್ದಲ, ಎಲ್ಲೆಲ್ಲಿಯವರು ಬಂದುಬಿಟ್ಟಿದ್ರು. ಸೊ ಇರಲಿ, ನಾವು ಎಷ್ಟೊತ್ತಾದ್ರೂ ಅಮ್ಮನ ದರ್ಶನ ಪಡ್ಕೊಂಡು ಹೋಗಬೇಕಾಗಿತ್ತು. ಸೊ ಅಂತೂ ಇಂತೂ ಹೆಂಗೋ ಮಾಡಿ ದರ್ಶನ ಪಡ್ಕೊಳಕ್ಕಂತ ರೆಡಿಯಾಗ ಬಂದು ನಿಂತು ಬಿಟ್ಟೀವಿ. ಅದು ಎಷ್ಟೊತ್ತರ ಯಾಕೆ ಒಲ್ಲಕ್ಕ. ಆ್ಯಂಡ್ ನಾವು ಕೂಡ ದರ್ಶನ ಮಾಡ್ತೀವಿ. ಆ್ಯಂಡ್ ನೀವು ಕೂಡ ದರ್ಶನ ಮಾಡಿರಿ, ನಿಮಗೂ ಕೂಡ ಒಳ್ಳೆ ರೀತಿಯಲ್ಲಿ ನಾನು ದರ್ಶನ ಮಾಡಿಸ್ತೀನಿ. ಓಕೆ, ಅಮ್ಮನವ್ರನ್ನ ಕ್ಲಿಯರಾಗಿ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಅಮ್ಮನವ್ರ ದರ್ಶನ ಅಂತೂ ಮಾಡಿದ್ವಿ. ಆ್ಯಂಡ್ ನೀವು ಮಾಡಿದ್ರ ಅಂತ ಅನ್ಕೊತೀನಿ. ಆ್ಯಂಡ್ ಇಲ್ಲಿ ಮಾಡಿಸಿರುವಂಥ ಪ್ರಸಾದವನ್ನು ಸ್ವೀಕರಿಸಿದ್ವಿ. ಇಲ್ಲಿ ಮಾಡಿರುವಂಥ ಪ್ರಸಾದ ಪ್ರತಿ ಅಮಾವಾಸ್ಯೆಗೂ ಅನ್ನ ಸಾಂಬಾರು ಮಾಡಿಸಿರ್ತಾರೆ, ಮತ್ತು ಬೂಂದೆ ಈ ಥರ ಸ್ವೀಟ. ಆ್ಯಂಡ್ ನಾವು ಕೂಡ ಆ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಆ್ಯಂಡ್ ಅಮ್ಮನವ್ರ ಆ ತಾಯಿ ದರ್ಶನ ನಿಮಗೂ ಕೂಡ ಆಗಲಿ. ಆ್ಯಂಡ್ ನಿಮಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಅಂದ್ಕೊಂಡಿದ್ದ ನೆರವೇರಲಿ ಅಂತ ಹೇಳ್ತೀನಿ. ಆ್ಯಂಡ್ ನಮಗೂ ಕೂಡ ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye and thank you so much.